ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ರೇಣುಕಾಂಬ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ತುಂಬ ದಿವಸ ಆಗಿತ್ತು ವಿಡಿಯೋ ಹಾಕಿರಲಿಲ್ಲ. ಊರಿಗೆ ಹೋಗಿರೋದ್ರಿಂದ ಅಲ್ಲಿ ನೆಟ್ವರ್ಕ್ ಸಿಗಲ್ಲ, ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಇದು ನಮ್ಮ ಚಿಕ್ಕಿ ಮನೆಯಲ್ಲಿ ಹೋಗಿದ್ದವಾಗ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ತುಂಬಾ ಸೇವಂತಿಗೆ ಗಿಡ ಹಾಕಿದ್ದಾರೆ. ನಾನು ಲಾಸ್ಟ್ ಟೈಮ್ ಹೋದವಾಗ ಅಷ್ಟೊಂದು ಸೇವಂತಿಗೆ ಗಿಡ ಇರಲಿಲ್ಲ ಅವ್ರ ಮನೇಲಿ. ಇವಾಗ ನೋಡಿದ್ರೆ ಎಷ್ಟೊಂದು ಸೇವಂತಿಗೆ ಗಿಡ, ವೆರೈಟಿ ವೆರೈಟಿ ಕಲರ್ ಸೇವಂತಿಗೆ ಗಿಡ ಹಾಕಿದ್ರು. ಇದರಲ್ಲಿ ನೋಡಿ ಎಷ್ಟೊಂದು ಹೂವಿನ ಗಿಡ ದೇವರಿಗೆಲ್ಲ ಕೊಯ್ದು ಮುಡಿಸ್ತಿದ್ರು. ಅದ್ರ ಆದ್ರೂ ಇಷ್ಟೊಂದು ಹೂವಿನ ಅಂದರೆ ಹೂವಿತ್ತು. ತುಂಬ ಖುಷಿ ಆಯಿತು. ಹೂವಿನ ಗಿಡ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ. ಇಷ್ಟೊಂದು ಹೂ ಬಿಟ್ಟಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು, ಖುಷಿ ಅನ್ನಿಸ್ತು ನನಗಂತೂ. ಸ್ವಲ್ಪ ಹಾಗೆ ವಿಡಿಯೋ ಮಾಡಿಕೊಂಡೆ ಅಷ್ಟೇ, ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ನೋಡಿ ಈ ಕಡೆಗೂ ಕಲರ್ ಕಲರ್ ಇದೆ, ಕೇಸರಿ ಇದೆ, ಕೆಂಪಿದೆ, ತುಂಬ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇದು ಡೇರೆ ಗಿಡ ನೋಡಿ, ನಮ್ಮ ಮನೆ ಹಿತ್ತಲಲ್ಲಿರೋದು, ಅಂದರೆ ನಮ್ಮ ಗಂಡನ ಮನೆಯಲ್ಲಿ, ಅಮ್ಮ ಮನೆ ಅಲ್ಲ ಗಂಡನ ಮನೆ. ಇಲ್ಲಿ ಸೇವಂತಿಗೆ ಗಿಡ ಸ್ವಲ್ಪ ಹೂ ಬಿಡ್ತಾ ಇದೆ. ಡೇರೆ ಗಿಡ ಅಂದರೆ ಈ ಗೌರಿ ಹಬ್ಬಕ್ಕೆ, ಚೌತಿ ಹಬ್ಬ ಅಂತೀವಿ, ಗೌರಿ ಹಬ್ಬಕ್ಕೆ ಆಗಿರುತ್ತೆ ಹೂವೆಲ್ಲ ಬಿಟ್ಟು. ಒಂದು ಹೂವಿತ್ತು ಲಾಸ್ಟ್, ಇದೆ ಒಂದು ತುಂಬ ಚೆನ್ನಾಗಿತ್ತು ಹೂವು. ಹೋದವಾಗಿಂದ ನಮಗೆ ಒಂದು ಮೂರು ನಾಲ್ಕು ಹೂವು ಸಿಕ್ಕಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಸೌತೆ ಬಳ್ಳಿ ಇದೆ. ಸೌತೆ ಬಳ್ಳಿ ಮಿಡಿ ಎಲ್ಲ ತುಂಬ ಚೆನ್ನಾಗಿತ್ತು. ಅದನ್ನು ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಿಲ್ಲ. ಊರಿಗೆ ಹೋದರೆ ತುಂಬಾ ಬ್ಯುಸಿ ಇರ್ತೀವಿ, ಆ ವಿಡಿಯೋ ಮಾಡ್ಕೊಳ್ತಾ ಕೂರೋಕ್ಕೆ ಆಗಲ್ಲ. ಹಾಗಾಗಿ ವಿಡಿಯೋನೂ ಹಾಕಿಲ್ಲ, ವಿಡಿಯೋನೂ ಮಾಡ್ಕೊಂಡಿಲ್ಲ. ಸ್ವಲ್ಪ ಲಾಸ್ಟ್ ಬರಬೇಕಾದ್ರೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇದು ಅರಿಶಿನ ನೋಡಿ, ಅರಿಶಿನ ತುಂಬ ಹಾಕಿದೆ, ಅದು ಹಾಕಿದ್ದಾರೆ ಅನಿಸುತ್ತೆ ಮನೇಲಿ. ಮನೆಗಾಗುವಷ್ಟು ಅರಿಶಿನ ಇದೆ ಅಂತಲೇ ಹೇಳ್ಬೋದು. ಇದು ಕಾಫಿ ಗಿಡ. ಕಾಫಿ ಗಿಡ ಒಂದು ಮೂರು ನಾಲ್ಕು ಐದು ಇದೆ, ಐದು ಇದೆ ಅನಿಸುತ್ತೆ. ಕಾಫಿ ಹಣ್ಣಾಗಿದೆ ಇವಾಗ ಸ್ಟಾರ್ಟಿಂಗ್. ಫುಲ್ ಹಣ್ಣಾಗಬೇಕು ಅಂದರೆ ಡಿಸೆಂಬರ್ ಟೈಮ್ ಆಗುತ್ತೆ ಅನಿಸುತ್ತೆ. ಆವಾಗ ಫುಲ್ಲೆಲ್ಲ ಹಣ್ಣಾಗಿ ಅದನ್ನು ಕೊಯ್ದು ಮಾರ್ತಾರೆ. ಮೂರು ನಾಲ್ಕು ಐದಿದೆ, ತುಂಬ ಸಿಗುತ್ತೆ ಈ ಕಾಫಿ ಗಿಡದಲ್ಲಿ, ತುಂಬ ಚೆನ್ನಾಗಿ ಬಂದಿದೆ. ಇವಾಗಷ್ಟೇ ಹಸಿರು ಕಾಯಿ ಒಂದು ನಾಲ್ಕು ಐದು ಇದೆ. ಹಳ್ಳಿಯಲ್ಲಾದರೆ ಎಲ್ಲ ಹಣ್ಣು ತರಕಾರಿ ಗಿಡ ಎಲ್ಲ ಬೆಳ್ಕೊತಾರೆ, ಹೂಗಳನ್ನ ಕೊಂಡ್ಕೊಳ್ಳಲ್ಲ. ಸಿಟಿಯಲ್ಲಾದರೆ ಈ ಥರ ಎಲ್ಲ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಹಳ್ಳಿ ಪರಿಸರ, ಹಳ್ಳಿ ಗಿಡ, ಹಳ್ಳಿ ವಾತಾವರಣ ಅಂದ್ರೇ ತುಂಬ ಚೆನ್ನಾಗಿರುತ್ತೆ. ಹೋದರೆ ಬರೋಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಚೆಂಡು ಹೂವು, ಚೆಂಡು ಹೂವು ಇದೆ. ಚೆಂಡು ಹೂವು ಅಂದರೆ ದೀಪಾವಳಿ ದಸರಾಕ್ಕೆ ಚೆಂಡು ಹೂವು ಬಿಡೋದು ಜಾಸ್ತಿ. ಆಲ್ರೆಡಿ ದಸರಾಕ್ಕೆ ಕೊಯ್ದಾಗಿದೆ, ಸ್ವಲ್ಪ ಸ್ವಲ್ಪನೇ ಇತ್ತು. ಇದು ಕಾಳು ಮೆಣಸು ಬಳ್ಳಿ ನೋಡಿ, ಕಾಳು ಮೆಣಸು ಅಷ್ಟೆ ತೋಟದಲ್ಲಿ ಹಾಕಿಲ್ಲ ಇದನ್ನು, ನಮ್ಮನೆ ಹಿತ್ತಲಲ್ಲಿ ಅಡಿಕೆ ಗಿಡ ಇರುತ್ತಲ್ಲ, ಅಡಿಕೆ ಮರಕ್ಕೆ ಹೊಂದಿಸಿದ್ದಾರೆ. ಇದು ಅಷ್ಟೇ ಕಾಯಿ, ಇವಾಗಷ್ಟೇ ಕಾಯಿ ಆಗಿದೆ. ನಮಗೆ ಆಗೋವಷ್ಟು ಕಾಳು ಮೆಣಸು ಸಿಗುತ್ತೆ ಮನೆ ಹಿತ್ತಲಲ್ಲೇ. ಇದನ್ನು ಇದು ಅಷ್ಟೇ ಡಿಸೆಂಬರ್ ಟೈಮಲ್ಲಿ ಕೊಯ್ದು ಮನೆಗೆ ಬೇಕಾಗೋ ಅಷ್ಟು ಇಟ್ಕೊಂಡು ಆಮೇಲೆ ಮಾರ್ತಾರೆ. ಕಾಫಿ ಗಿಡ ನೋಡಿ ಒಂದು ನಾಲ್ಕು ಐದು ಆರಿದೆ. ಇಲ್ಲೇ ಸ್ವಲ್ಪ ಜಾಗದಲ್ಲಿ ಅಷ್ಟೊಂದಿದೆ. ಪೆಪ್ಪರ್ ಇದೆ. ಹಾಗೆ ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ತುಂಬ ದಿವಸ ಆಗಿತ್ತು ಅಂತ ವಿಡಿಯೋ ಮಾಡಿಕೊಂಡೆ. ನೋಡಿ ಇಷ್ಟೊಂದು ಗಿಡ ಇದೆ. ಈ ಕಡೆಗೆ ಚೆಂಡು ಹೂವು ಇದೆ ಸ್ವಲ್ಪ. ಮತ್ತೆ ಇದನ್ನು ದೀಪಾವಳಿಗೆ ಕೊಯ್ದು ಹಬ್ಬಕ್ಕೆ ಯೂಸ್ ಆಗುತ್ತೆ, ಕೊಯ್ತಾರೆ. ಲಾಸ್ಟಿಗೆ ಡೇರೆ ಹೂವು ಒಂದಿತ್ತಲ್ಲ, ಕಾರ್ಗೆ ಬೇಕು ಅಂದರೆ ಪೂಜೆಗೆ ಕಾರ್ಗೆ ಮುಡ್ಸೋಕ್ಕಾಗತ್ತೆ ಅಂತ ನಾನು ಕೊಯ್ದೆ ಇದನ್ನು. ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ ತುಂಬ ಇಷ್ಟ ಆಯಿತು.